ನಾನು ನಿಮ್ಮ ಜಯಶಂಕರ್, ನಂದೇ ವಿಚಾರ ಚಾನೆಲ್ಗೆ ಸ್ವಾಗತ. ನಾನು ಇವಾಗ 90 ಕಿಡ್ಸ್ ರವಿಚಂದ್ರನ್ ಹಿಟ್ ಸಾಂಗ್ಸ್ನ ಒಂದಷ್ಟು ಹಾಡ್ತೀನಿ, ನೀವು ನನಗೆ ಪ್ರೋತ್ಸಾಹ ನೀಡಿ, ಓಕೆನಾ? ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ನೀವು ಹಾಕಬೇಕು, ಚೆನ್ನಾಗಿದೆಯೋ ಚೆನ್ನಾಗಿಲ್ವಾ ಅಥವಾ ಇಂಪ್ರೂವ್ ಮಾಡ್ಕೋಬೇಕು ಏನಿದೆ ಅದನ್ನೆಲ್ಲ ಹೇಳಬೇಕು, ಓಕೆನಾ? ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ? ನೀನು ಒಳಗಿರಲು ಮಲಗೋ ಮಾತಿಲ್ಲ, ನೀನು ಒಳಗಿರಲು ಉಸಿರೇ ಬೇಕಿಲ್ಲ. ನೀನು ಕನ್ನಡದ ಚಂದನದ ಕಂಪು ಕಸ್ತೂರಿ, ಯಾರೇ ನೀನು ಚೆಲುವೆ, ನಿನ್ನಷ್ಟಕ್ಕೆ ನೀನೇ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ? ಯಾರೇ ನೀನು ಚೆಲುವೆ, ನಿನ್ನಷ್ಟಕ್ಕೆ ನೀನೇ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ? ಬಂಗಾರದ ಗೊಂಬೆ ನನ್ನ ಹಾಡು ಕೇಳಮ್ಮ, ನಿನ್ನನ್ನು ಹೊತ್ತು ತಿರುಗೋ ತೇರು ನಾನಮ್ಮ. ಬಂಗಾರದ ಗೊಂಬೆ ನನ್ನ ಪ್ರಾಣ ನೀನಮ್ಮ, ನಿನ್ನನ್ನು ಹೊತ್ತು ತಿರುಗೋ ತೇರು ನಾನಮ್ಮ. ತಂದಾನ ತಾನಾನ ತಾನಾನ ಕೇಳೆ ಚಿನ್ನ ರಂಗೋಲಿ ಗಾಯನ, ಎಲ್ಲಿದೆ ಹೇಳು ನಿನ್ನ ಗಾಯ? ಮಂಗನ ಕೇಳಿ ಮಂಗ ಮಾಯ, ಒರೆವಾ ಒರೆವಾ. ಸಿಪಾಯಿ ಸಿಪಾಯಿ ನಾನಿನ್ನ ಸಿಪಾಯಿ, ಪ್ರೀತಿಲಿ ಸಿಪಾಯಿ ಹಾಗೂ ಲಾಗವಾಯಿ.